ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾಳೆ ನಡೀತಾ ಇರೋದು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲನೇ ODI match. Champion ಟ್ರೋಫಿಗೂ ಮುಂಚೆ ಇಂಡಿಯಾಗೆ ಈ ODI main important ಆಗುತ್ತೆ. ಇಂಡಿಯಾದ ಮೇನ್ ಮೇನ್ ಬ್ಯಾಟರ್ಸ್ಗಳು ಫಾರ್ಮ್ಗೆ ಬರೋಕೆ ಇದೊಂದು ವಾರ್ಮ್ ಅಪ್ ಮ್ಯಾಚ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಈ ಮ್ಯಾಚ್ ವೆರಿ ವೆರಿ ಇಂಪಾರ್ಟೆಂಟ್. ನೋಡೋಣ ಯಾವ ತರ ನಮ್ಮ ಇಂಡಿಯಾದವರು ಬ್ಯಾಟಿಂಗ್ ಮಾಡ್ತಾರೆ ಅಂತ. ಹಾಗೆ ನಡೀತಾ ಇರೋದು ಮೊದಲನೇ ODI match ನಾಗ್ಪುರಲ್ಲಿ. ಅದರಲ್ಲೂ ಅಲ್ಲದೆ ನಾಗ್ಪುರಲ್ಲಿ ಇಲ್ಲಿವರೆಗೂ 9 ODI ಮ್ಯಾಚ್ಗಳು ನಡೆದಿದೆ ಇಂಟರ್ನ್ಯಾಷನಲ್. ಅದರಲ್ಲೂ ಅಲ್ಲದೆ ಫಸ್ಟ್ ಬ್ಯಾಟಿಂಗ್ ಆಡಿರೋರು 3 ಮ್ಯಾಚ್ ಗೆದ್ದಿದ್ರೆ, ಹಾಗೆ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಿರೋರು 6 ಮ್ಯಾಚ್ ನ ಗೆದ್ದಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ನೋಡ್ತಾ ಬಂದ್ರೆ ಫಸ್ಟ್ ಇನ್ನಿಂಗ್ಸ್ ಗಿಂತ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡೋದ್ರಿಂದ ಹೆಲ್ಪ್ ಇದೆ. ಅದಕ್ಕೋಸ್ಕರ ನಾಳೆ ನಡೆಯುವಂತ ಮ್ಯಾಚ್ ಅಲ್ಲಿ ಟಾಸ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಯಾರು ಟಾಸ್ ನ ವಿನ್ ಆಗ್ತಾರೋ ಅವರು ಪಕ್ಕ ಫೀಲ್ಡಿಂಗ್ ನ ಆಯ್ಕೆ ಮಾಡ್ಕೋತಾರೆ. ಹಾಗೆ ಈ ನಾಗ್ಪುರ್ ಪಿಚ್ ಅಲ್ಲಿ ಹೈಯೆಸ್ಟ್ ಟೀಮ್ ಸ್ಕೋರ್ 354 ಆಗಿದ್ರೆ, ಹಾಗೆ ಹೈಯೆಸ್ಟ್ ರನ್ ಚೇಸ್ ಆಗಿರೋದು 351. ವೆಯ್ಟ್ ಮಾಡಿ ನೋಡ್ಬೇಕು ನಾಳೆ ಇಂಡಿಯಾ ಯಾವ ತರ ಪರ್ಫಾರ್ಮೆನ್ಸ್ ನೀಡುತ್ತೆ ಅಂತ ಈ ನಾಗ್ಪುರ್ ಪಿಚ್ ಅಲ್ಲಿ. ಹಾಗೆ ಇಲ್ಲಿ ಆವರೇಜ್ ಬ್ಯಾಟಿಂಗ್ ಸ್ಕೋರ್ ಫಸ್ಟ್ ಆಡ್ದವ್ರದ್ದು 288 ಇದೆ. ಆದ್ರೆ ನಾಳೆ ಯಾವ ತರ ಬರುತ್ತೆ ಅಂತ ನೋಡ್ಬೇಕು. ಹಾಗೆ ಇಲ್ಲಿವರೆಗೂ ಇಂಡಿಯಾದ ಮ್ಯಾಚ್ಗಳು ಅಂದ್ರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮ್ಯಾಚ್ಗಳು 107 ಮ್ಯಾಚ್ಗಳು ನಡೆದಿದೆ. ಅದರಲ್ಲಿ 58 ಮ್ಯಾಚ್ ಇಂಡಿಯಾ ಗೆದ್ದಿದ್ರೆ 44 ಮ್ಯಾಚ್ ಇಂಗ್ಲೆಂಡ್ ಗೆದ್ದಿದೆ. ಹಾಗೆ ಇಂಡಿಯಾ 44 ಮ್ಯಾಚ್ ಸೋತಿದ್ರೆ ಇಂಗ್ಲೆಂಡ್ 58 ಮ್ಯಾಚ್ ಸೋತಿದೆ. ಹಾಗೆ ನೋ ರಿಸಲ್ಟ್ 3 ಮ್ಯಾಚ್ಗಳು, ಎರಡು ಟೀಮ್ಗಳಿಗೂ ಸಹ ನೋ ರಿಸಲ್ಟ್ ಬಂದಿಲ್ಲ. ಹಾಗೆ 2 ಮ್ಯಾಚ್ಗಳು ಟೈ ಆಗಿದೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ಗೆ. ಹಾಗೆ ಇಂಡಿಯಾದವರು ಹೋಮ್ ಕಂಡೀಷನ್ ಅಲ್ಲಿ 34 ಮ್ಯಾಚ್ಗಳು ಗೆದ್ದಿದ್ರೆ, ಹಾಗೆ ಇಂಗ್ಲೆಂಡ್ ಅವರು ಅವರ ಹೋಮ್ ಕಂಡೀಷನ್ ಅಲ್ಲಿ 23 ಮ್ಯಾಚ್ ನ ಗೆದ್ದಿದ್ದಾರೆ. ಹಾಗೆ ಅವೇ ಒನ್ ಅಂದ್ರೆ ಅವರ ಹೋಮ್ ಕಂಡೀಷನ್ ಅಲ್ಲಿ, ಅಂದ್ರೆ ಇಂಡಿಯಾ ಇಂಗ್ಲೆಂಡ್ಗೆ ಹೋಗಿ ಆಡಿರೋ ಮ್ಯಾಚ್ಗಳಲ್ಲಿ ಇಂಡಿಯಾ 18 ಮ್ಯಾಚ್ ಗೆದ್ದಿದ್ರೆ, ಹಾಗೆ ಇಂಗ್ಲೆಂಡ್ ಅವರು ನಮ್ಮ ಇಂಡಿಯಾದಲ್ಲಿ ಬಂದು 17 ಮ್ಯಾಚ್ ಗೆದ್ದಿದ್ದಾರೆ. ಹಾಗೆ ನ್ಯೂಟ್ರಲ್ ವೆನ್ಯೂಲಿ ಗೆದ್ದಿರೋಂಥದ್ದು ಇಂಡಿಯಾ 6 ಮ್ಯಾಚ್ಗಳು ಗೆದ್ದಿದ್ರೆ, ಹಾಗೆ ಇಂಗ್ಲೆಂಡ್ ಅವರು 4 ಮ್ಯಾಚ್ಗಳು ಗೆದ್ದಿದ್ದಾರೆ. ಈ ಅನಾಲಿಸಿಸ್ ನ ನೋಡಿದ್ರೆ ಇಂಡಿಯಾನ ಮೇಲುಗೈ ಇದೆ. ಅದರಲ್ಲೂ ಅಲ್ಲದೆ ಇಂಡಿಯಾ 58 ಮ್ಯಾಚ್ ಗೆದ್ದಿರೋದು 107 ಮ್ಯಾಚ್ ಅಲ್ಲಿ. ಹಾಗೆ ಇಂಗ್ಲೆಂಡ್ ಅಗೇನ್ಸ್ಟ್ ನಮ್ಮ ಇಂಡಿಯಾದಲ್ಲಿ ಹೋಮ್ ಕಂಡೀಷನ್ ಅಲ್ಲಿ ಮ್ಯಾಚ್ ನಡೆದಿರೋದು 52 ಮ್ಯಾಚ್ಗಳು ನಡೆದಿರೋದು. ಅದರಲ್ಲಿ ಇಂಡಿಯಾ 34 ಮ್ಯಾಚ್ಗಳನ್ನ ಗೆದ್ದಿದ್ರೆ, ಹಾಗೆ 17 ಮ್ಯಾಚ್ ಇಂಗ್ಲೆಂಡ್ ಅವರು ಗೆದ್ದಿದ್ದಾರೆ. ಹಾಗೆ ಒಂದು ಮ್ಯಾಚ್ ಟೈ ಆಗಿದೆ. ಈ ಅನಾಲಿಸಿಸ್ ಅಲ್ಲಿ ನೋಡ್ತಾ ಬಂದ್ರೆ ಪಕ್ಕ ಇಲ್ಲಿ ಇಂಡಿಯಾದ ಮೇಲುಗೈ ಇದೆ. ಹಾಗೆ ನಾಳೆ ನಡೆಯುವಂತ ನಮ್ಮ ಇಂಡಿಯಾದ ಪ್ಲೇಯಿಂಗ್ 11 ಈ ತರ ಇದೆ. ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ, ಶುಭಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul, Hardik Pandya, Ravindra Jadeja, Harshit Rana, Kuldeep Yadav, Arshdeep Singh, Mohammed Shami. ಇದು ನಮ್ಮ ಇಂಡಿಯಾದ ಪ್ಲೇಯಿಂಗ್ 11. ಹಾಗೆ ನಮ್ಮ ಇಂಡಿಯಾದ ಸ್ಕ್ವಾಡ್ ಅಲ್ಲೂ ಸಹ ಒಂದು ಸ್ವಲ್ಪ ಬದಲಾವಣೆ ಆಗಿದೆ.
ಬೂಮ್ರಾ ಅವ್ರನ್ನ ರೂಲ್ಡ್ ಔಟ್ ಮಾಡಿ ಆ ಜಾಗಕ್ಕೆ ವರುಣ್ ಚಕ್ರವರ್ತಿನ ತಂದಿದ್ದಾರೆ. ಅದು ವರುಣ್ ಚಕ್ರವರ್ತಿ ಅವ್ರನ್ನ ಪ್ಲೇಯಿಂಗ್ 11ಗೆ ಆಡಿಸ್ತಾರ ಇಲ್ವಾ ಅನ್ನೋದು ನಾಳೆನೇ ಗೊತ್ತಾಗೋದು. ನೋಡೋಣ. ನನ್ನ ಪ್ರಕಾರ ಈ ರೀತಿ ಪ್ಲೇಯಿಂಗ್ 11 ಇದೆ. ಹಾಗೆ ನನ್ನ ಪ್ರಕಾರ ನಾಳೆ ನಡೆಯುವಂತ ಇಂಗ್ಲೆಂಡ್ ಪ್ಲೇಯಿಂಗ್ 11 ಈ ತರ ಇರಬಹುದು. Ben Duckett, Philip Short, Joe Root, Harris Brook, Jos Buttler, Livingstone, Overton, Biden, Joseph Archer, Adil Rashid, Mark Wood. ಇದು ಇಂಗ್ಲೆಂಡ್ ಅವರ ಪ್ಲೇಯಿಂಗ್ 11 ಈ ತರ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ನೋಡೋಣ ನಾಳೆ ಯಾವ ರೀತಿ ಆ ಪಿಚ್ಗೆ ತಕ್ಕಂತೆ ಇಂಡಿಯಾ ಮತ್ತೆ ಇಂಗ್ಲೆಂಡ್ ಅವರ ಪ್ಲೇಯಿಂಗ್ 11 ನ ಮಾಡ್ತಾರೆ ಅಂತ. ಅದರಲ್ಲದೆ ಕ್ಯೂರಿಯಾಸಿಟಿಯಿಂದ ಇರೋದು ನಮ್ಮ ಇಂಡಿಯಾದಲ್ಲಿ ಏನಕ್ಕಂದ್ರೆ ರಿಷಬ್ ಪಂತ್ ಸಹ ಇದ್ದಾರೆ, ಅವ್ರನ್ನೇನ ಪ್ಲೇಯಿಂಗ್ 11ಗೆ ತತ್ತರ. ಪ್ಲೇಯಿಂಗ್ 11ಗೆ ತಂದ್ರೆ ಅಲ್ಲಿ KL Rahul ಅವ್ರನ್ನು ಆಡಿಸ್ಬೇಕು. ಅದ್ರಲ್ಲದೆ main wicket and keeper batsman, ಅದಕ್ಕೋಸ್ಕರ ಅವ್ರನ್ನೂ ಇವ್ರನ್ನೂ ಇಬ್ರು ಆಡಿಸ್ತಾರ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ. ನನ್ನ ಪ್ರಕಾರ ಏನಾದ್ರೂ ಚೇಂಜ್ ಮಾಡಿದ್ರೆ ಬಾಲಿಂಗ್ ಅಲ್ಲಿ ಒಂದ್ ಸ್ವಲ್ಪ ಕುಣಿಸ್ಬೇಕಾಗುತ್ತೆ, ಅದು ನಮ್ಮ ಇಂಡಿಯಾಗೆ ಎಫೆಕ್ಟ್ ಆಗುತ್ತೆ. ಏನಕ್ಕಂದ್ರೆ ನಡೀತಾ ಇರೋದು ODI match. ODI match ಅಲ್ಲಿ 3 ಸ್ಪೀಡರ್ಸ್ಗಳು ಇರಲೇಬೇಕು, ಫಾಸ್ಟ್ ಬಾಲರ್ಸ್. ಅದರಲ್ಲಿ 30 ಓವರ್ ಅವ್ರು ಹಾಕಿದ್ರೆ ಇನ್ನು 20 ಓವರ್ ಸ್ಪಿನ್ನರ್ಸ್ಗಳು ಒಂದು ಸ್ವಲ್ಪ ಪಾರ್ಟ್ ಟೈಮ್ ಬೌಲರ್ಗಳಿಂದ ಎಫೆಕ್ಟ್ ಮಾಡ್ಬೋದು. ನೋಡೋಣ ಯಾವ ರೀತಿ ನಮ್ಮ ಇಂಡಿಯಾದ ಪ್ಲೇಯಿಂಗ್ 11 ಬರುತ್ತೆ ಅಂತ. ಹಾಗೆ ಇಂಗ್ಲೆಂಡ್ ಅವರ ಪ್ಲೇಯಿಂಗ್ 11 ಸಹ ಒಂದು ಸ್ವಲ್ಪ ಬದಲಾವಣೆ ಆಗ್ಬೋದು. ಏನಂದ್ರೆ ಇವಾಗ ಏನು T20 match ಅಲ್ಲಿ ಸೋತಿದ್ಯೋ ಆದ್ರೆ ಅದೇ ಟೀಮು ಬರ್ತಾ ಇಲ್ಲ, ಇಲ್ಲಿ ಒಂದು ಸ್ವಲ್ಪ ಬದಲಾವಣೆ ಇದೆ. ಜೋ ರೂಟ್ ಅವರು ಬಂದಿದ್ದಾರೆ ಅಷ್ಟೇ ಒಂದು ಮಧ್ಯಕ್ಕೆ, ಇನ್ಯಾವುದೇ ರೀತಿ ಪ್ಲೇಯರ್ಗಳು ಅಷ್ಟೊಂದು ಬಂದಿಲ್ಲ. ನೋಡೋಣ ಇಂಗ್ಲೆಂಡ್ ಅವರು ಈ ಮ್ಯಾಚ್ ಅಲ್ಲಿ ಯಾವ ತರ ಚಮತ್ಕಾರ ಮಾಡ್ತಾರೆ ಅಂತ. T20 ಸೋತಿ ಈಗ ODI revenge ತೀರಿಸ್ಕೋತಾರ ಅಂತ ವೇಟ್ ಮಾಡಿ ನೋಡ್ಬೇಕು. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.